ಸ್ನೇಹಿತರೆ ನಮಸ್ಕಾರ, ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ ಇವತ್ತಿಂದು ಈ ತುಕಲಿ ಮಾಧ್ಯಮಗಳ ಬಗ್ಗೆ ಒಂದು ನಾಲ್ಕು ಮಾತುಗಳು ದಯವಿಟ್ಟು ಪೂರ್ತಿ ನೋಡಿ, ಮಸ್ತ್ ಮಜವಾಗಿರುತ್ತೆ ಮಾತ್ರ. ಯಾಕಂದ್ರೆ ಇವತ್ತು ನೋಡಿ ಈ ಮಾಧ್ಯಮದವರು ಏನು ಹಾಕ್ಬೇಕಂದ್ರೆ ಜನಗಳಿಗೆ ಒಂಥರ ಅವರು ಇಷ್ಟ ಆಗಬೇಕು, ಜನಗಳಿಗೆ ಆ ಥರ ಸುದ್ದಿ ತೋರಿಸ್ಬೇಕು. ಜನಗಳೇ ಇವ್ರಿಗೆ ಮಕ್ ಮಕ್ ಹೋಗಿ ಆ ಥರ ಸುದ್ದಿ ತೋರಿಸ್ಬಾರ್ದು. ಯಾಕಂದರೆ ನ್ಯೂಸ್ ಚಾನಲ್ಲು ಮತ್ತು ಪೇಪರ್ ನೋಡಿ ಜನಗಳು ಹೆದರ್ಕೋಬೇಕು, ಆ ಥರ ಅಯ್ಯಪ್ಪ ನಾನು ಹಿಂಗೆ ಬಂದ್ಬಿಡುತ್ತೆ ಅಂತ. ಆದರೆ ಇವತ್ತು ಯಾರು ಹೆದರ್ಕಂತ ಇಲ್ಲ, ಆ ಥರ ಈ ನನ್ನ ಮಕ್ಕಳು ಬರ್ಗೆಟ್ ಕೂತ್ಕೊಂಡವ್ರೆ ಮಾಧ್ಯಮದವರು. ಏನಂದ್ರೆ ನೋಡಿ, ಒಂದು ತಿಂಗಳು ಅತಿ ಹೆಚ್ಚು ಇವತ್ತು ಏನು TV ಅವರು ಇವತ್ತು ಅನ್ನ ತಿಂತಾ ಇದಾರಲ್ಲ, ಒಂದು ತಿಂಗಳು ಪ್ರಜ್ವಲ್ ರೇವಣ್ಣವ್ರು ಊಟ ಹಾಕಿದ್ರು ಒಂದು ತಿಂಗಳು. ಈಗ 3 ತಿಂಗಳು ಆಗಿ 4ನೇ ತಿಂಗಳು ಮುನ್ನುಗ್ಗುತ್ತದೆ. ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು ಇವ್ರು ಅನ್ನ ತಿಂತಾ ಇದ್ದಾರೆ, ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದಾರೆ, ಹೊಟ್ಟೆ ತುಂಬ ತಿಂದು ತೇಗ್ತಾ ಇದ್ದಾರೆ. ಇವರು ನೋಡಿ ಹೆಂಗಪ್ಪ ಅಂದರೆ ಇವರು ಏನು ಬೇಕಾದ್ರೂ ಮಾಡ್ಬೋದು, ಇವರೆಲ್ಲ ಕಕ್ಕಸು ಕೂಡ ತಿನ್ಬೋದು ಇವ್ರು ಹೋಗಿ. ಆದರೆ ನಾವು ಮಾತ್ರ ಏನೂ ತಪ್ಪು ಮಾಡಬಾರ್ದು, ಇವರೆಲ್ಲ ಮಾಡ್ಬೋದು. ಇವರೆಲ್ಲ ನೋಡಿ ಒಂಥರ ಉಗ್ರಗಾಮಿಗಳು ಇದ್ದಂಗೆ ನಮಗೆ. ಈ ಮಾಧ್ಯಮದವ್ರು ಇದಾರಲ್ಲ ನಮ್ಮ ಕರ್ನಾಟಕದವರು, ಉಗ್ರಗಾಮಿಗಳಿಗಿಂತ ಭಯಂಕರ ಡೇಂಜರು. ಅವ್ರು ಏನಾರು ಸ್ವಲ್ಪ ಕ್ಷಮೆ ಕೇಳ್ಕಂದ್ರೆ ಬಿಟ್ಬಿಡ್ತಾರೆ ಬೇಕಾದ್ರೆ, ಇಲ್ಲ ಒಂದೇ ಸರಿಗೆ ಡಮ್ ಅನ್ಸ್ಬಿಡ್ತಾರೆ. ಈ ನನ್ನ ಮಕ್ಕಳು ಹಂಗಲ್ಲ, ದಿನಾ ಸಾಯಿಸ್ತಾರೆ ಜನಗಳನ್ನ, ದಿನಾ ಸಾಯಿಸ್ತಾರೆ ಇವರು ಜನಗಳನ್ನ. ಯಾರು? ಈ ತುಕಲಿ ಅಂಡರ್ ಬೇವರ್ಷಿ ಮಾಧ್ಯಮಗಳು. ಏನು ಭಯ ಇಲ್ಲ ರೇ, ಏನು ಬೇಕಾದ್ರೆ ಮಾಡ್ಕೊಳ್ಳಿ, ಗೊತ್ತಾಯ್ತಾ? ನಮಗೂ ನೋಡಿ ನೋಡಿ ತಲೆ ಕೆಟ್ಟೋಗ್ಬಿಟ್ಟೈತೆ. ಈ ಥರ ದಿನ ಬರೇ ಏನು ದಿನಾ ಬರೇ ಕೆಲ್ಸಕ್ಕೆ ಬರ್ದಾರೆ ನ್ಯೂಸ್ಗಳೇ, ಕೆಲ್ಸಕ್ಕೆ ಬರ್ದಾರೆ ಸುದ್ದಿಗಳೇ. ಒಂದು ದಿವಸ ಹೇಳ್ತಾರೆ, ಪತಿ ಜೈಲಲ್ಲಿ ಪತ್ನಿ ಪಾರ್ಟಿಲಿ ಅಂತಂದು. ಏನು ನಿಮ್ಮ ತಿಥಿ ಮಾಡ್ಬೇಕಾಗಿತ್ತು ಅವರು? ನಿಮ್ಮ ತಿಥಿ ಮಾಡ್ಬೇಕಾಗಿತ್ತೇನ್ರೋ? ನಿಮ್ದೆಲ್ಲರದು ತಿಥಿ ಮಾಡ್ಬೇಕಾಗಿತ್ತ? ಇಲ್ಲ ನಿಮ್ಮ ಅಪ್ತಿರ್ ತಿಥಿ ಮಾಡ್ಬೇಕಾಗಿತ್ತಾ? ಇಲ್ಲ ನಿಮ್ಮ ತಿಥಿ ಮಾಡ್ಬೇಕಾಗಿತ್ತಾ? ಇಂತಿಂಥ ಚಾನಲ್ ಹೆಸರು ಹಾಕ್ಬಿಟ್ಟು ಇವರು ನನಗೆ 3 ತಿಂಗಳಿಂದ ಸತ್ತೋಗ್ಬಿಟ್ಟವ್ರೆ ಅಂತ ತಿಥಿ ಮಾಡ್ಬೇಕಾಗಿತ್ತ ನಿಮ್ಮದು? ಯಾಕೆ ಯಾರ್ದಾರು ಬರ್ತಡೆಗೆ ಹೋಗ್ಬಾರ್ದವ್ರು? ಸ್ನೇಹಿತರು ಬರ್ತಡೆಗೆ ಹೋಗ್ಬಾರ್ದಾ? ಅಯ್ಯೋ ಪೆಕ್ಕರ್ ನನ್ನ ಮಕ್ಕಳ, ಏನು ಸುದ್ದಿ ತೋರಿಸ್ಬೇಕು, ಏನು ನಿಮ್ಮನ್ನು ನೋಡಿ ಜನ ಬದಲಾಗಬೇಕು, ನಿಮ್ಮನ್ನು ನೋಡಿ ಊರು ಊರೇ ಬದಲಾಗಬೇಕು, ಆ ಥರ ಸುದ್ದಿ ತೋರಿಸ್ರಲೇ. ಈ ಥರ ತೋರಿಸ್ಬಿಟ್ಟು ಇನ್ನ ಜನಗಳ ಮಧ್ಯೆ ಕಿತ್ತತ್ತಿ ಜನಗಳ ಮಧ್ಯೆ ಬೆಂಕಿಡೋ ಕೆಲಸ ಮಾಡಬೇಡ್ರು. ನಮ್ಮ ರಾಜ್ಯದಲ್ಲಿ ಹೆಂಗೆ ಅಂದರೆ ಒಂದು ಸ್ವಲ್ಪ ಜನ ಕಿತ್ತೋಗಿರೋ ರಾಜಕಾರಣಿಗಳು ಇದಾರಲ್ಲ ಇವರು, ಮತ್ತು ಈ ಕಿತ್ತೋಗಿರೋ ಮಾಧ್ಯಮಗಳು ಇದಾರಲ್ಲ ಇವರು, ನಮ್ಮ ದೇಶಕ್ಕೆ ಇವರೇ ನಮ್ಮ ಕಂಟಕ, ನಮ್ಮ ರಾಜ್ಯಕ್ಕೆ ಇವರೇ ಕಂಟಕ. ಮಾತೆತ್ತೀರಿ ಹಿಂದೂ ಮುಸ್ಲಿಮು ಹಿಂದೂ ಮುಸ್ಲಿಂ ಅಂತ ಅವ್ರು ಕಿತ್ತೋಗಿರೋ ರಾಜಕಾರಣಿಗಳು ಚುನಾವಣೆ ಬಂದಾಗ ಮಾತ್ರ ಜಾತಿಗಳು ಬರ್ತವೆ. ಜಾತಿಗಳು ಮಾತ್ರ ಚುನಾವಣೆ ಬಂದಾಗ ಜಾತಿ ಅವ್ರನ್ನ ಯಾವನಾರ ಬೈದ್ರೆ ಅವಾಗ ಮಾತ್ರ ಏನೆಲ್ಲ ಹೋಗ್ಬಿಡ್ತಾರೆ. ಇವಾಗ ಯಾರಿಗಾರ ಯಾವನಾರ ಬೈಕೊಳ್ಳಿ, ಯಾರು ಹೆಂಗೆ ಬೇಕಾರೆ ಬೈಕೊಳ್ಳಿ, ಇವಾಗ ಯಾರೂ ಬರಲ್ಲ, ಯಾವ ರಾಜಕಾರಣಿನೂ ಬರಲ್ಲ, ಯಾರು ಬರಲ್ಲ. ಎಲ್ಲ ಏನೇ ಬೈದ್ರು ಸಮರ್ಥನೆ ಮಾಡ್ಕೊಂತಾರೆ. ಅಂಥ ಕಿತ್ತೋಗಿರೋ ರಾಜಕಾರಣಿಗಳು, ಅಂಥ ಕಿತ್ತೋಗಿರೋ ಮಾಧ್ಯಮಗಳು ನಮ್ಮ ಕರ್ನಾಟಕದಲ್ಲಿದ್ದಾವೆ. ಇಂಥವನ್ನ ಕಮ್ಮಿ ಮಾಡಬೇಕು. ಯಾಕಂದ್ರೆ ಈಗ ಮೊನ್ನೆಯಿಂದ ನೋಡ್ತಾ ಇದೀವಿ, ಒಬ್ಬ ಅಯೋಗ್ಯ, ಇವನಿಗೇನು ಮರದಿ ಕೊಡೋ ಅವಶ್ಯಕತೆ ಇಲ್ಲ. ಏನು ರೋಡಲ್ಲಿ ಕುಡ್ದಾಡಿ ಕುಡಿದು ತುರಾಡ್ತಾನೆ ರೋಡಲ್ಲಿ ಕುಡಿದ್ಬಿಟ್ಟು, ಇವನು ಹೆಂಗ ಏನು ಸತ್ಯ ತುಂಡು ಥರ ಮಾತಾಡ್ತಾನೆ. ಏನು ಬೆಳಗ್ಗೆ ಸಾಯಂಕಾಲ 24 ಗಂಟೆ 24/7 ಇವಾಗೆಲ್ಲ ಯಾರು ನೋಡ್ತಾರೋ ಗೊತ್ತಿಲ್ಲ. 24/7 ಹಿಂದೆಗಡೆ ಅರ್ಧ ಗಂಟೆದ್ದು ನ್ಯೂಸು, ಅರ್ಧ ಗಂಟೆ ಸುದ್ದಿ ನೋಡ್ಬಿಟ್ಟು ಆರಾಮಾಗಿ ಏನು ಇಡೀ ಪ್ರಪಂಚ ಸುದ್ದಿನೇ ತೋರಿಸ್ತಾರೆ ಅರ್ಧ ಗಂಟೆಲಿ. ಹ್ಞೂ, ಈ ನನ್ನ ಮಕ್ಕಳು 24 ಗಂಟೆ ತೋರಿಸಿದ್ರು ಆಗಲ್ಲ. ಈ ಮೊನ್ನೆ ಒಂದಿನ ಬಾಯ್ ಬಡ್ಕೊಂಡ್ರು, ಏನು 15 ತಾರೀಕು ಭೂಮಿ ನಾಶನ ಆಗ್ಬಿಡ್ತಂತ ಬಾಯ್ ಬಡ್ಕೊಂಡ್ರು. ಎಷ್ಟು ಜನ ನಾಶನ ಆಗವ್ರೆ? ಭೂಮಿ ನಾಶನ ಆಗಿಲ್ಲ, ಭೂಮಿ ನಾಶನ ಆಗಲ್ಲ. ಭೂಮಿ ಇರೋದಕ್ಕೆ ನಾವಿರೋದು ಬಡ್ಡಿ ಮಕ್ಕಳ ತಿಳ್ಕೊಳ್ಳಿ, ಭೂಮಿ ಇರೋದಕ್ಕೆ ನಾವಿರೋದು ಕಂಡ್ರಲ್ಲೇ. ಭೂಮಿ ನಾಶನ ಆಗಲ್ಲ ಯಾವತ್ತೂ. ಶತಶತಮಾನದಿಂದ ಭೂಮಿ ನಾಶನ ಆಗಿರೋದು ನೋಡಿಲ್ಲ ನಾವು. ಎಂಥ ರಾಜರು ಎಲ್ಲರೂ ಇವತ್ತು ಭೂಮಿ ಬಿಟ್ಟು ಹೋಗಿದ್ದಾರೆ ಹೊರ್ತು, ಜನಗಳು ಸತ್ತೋಗಿದ್ದಾರೆ ಹೊರ್ತು, ನಿಮ್ಮಂಥ ಅಯೋಗ್ಯನ ಮಕ್ಕಳು ಸತ್ತೋಗಿದ್ದಾರೆ ಹೊರ್ತು, ಆದರೆ ಭೂಮಿ ನಾಶನ ಆಗಿಲ್ಲ. ಎಲ್ಲೋ ಒಂದು ಕಡೆ ಭೂಕಂಪ ಆಗುತ್ತೆ, ಅಲ್ಲಿ ಅಂತ ಮಣ್ಣು ಮಣ್ಣು ತಿನ್ನೋ ಕೆಲಸ ಮಾಡಿರ್ತಾರೆ, ಎಲ್ಲ ನಿಮ್ಮಂಥ ಬೇಬರ್ಸ್ಗಳು ಇರ್ತಾರೆ. ಅದಕ್ಕೆ ಆ ಊರಲ್ಲಿ ಭೂಮಿ ಎಲ್ಲ ಮುಂಡ ಮುಚ್ಕೊಂಡು ಹೋಗಿರ್ತತೆ. ಆದರೆ ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಭೂಮಿ ನಾಶನ ಆಗೋದಲ್ಲ, ನಿಮ್ಮಂಥ ಅಯೋಗ್ಯರು ನಾಶನ ಆಗ್ತಾರೆ, ನಿಮ್ಮಂಥ ಕಿತ್ತೋಗಿರೋ ನನ್ನ ಮಕ್ಕಳು ನಾಶನ ಆಗ್ತಾರೆ. ಆ ಥರ ಆಗುತ್ತೆ. ನಿಮ್ಮಂಥವ್ರು ಇರೋದ್ರಿಂದನೇ ಇವತ್ತು ಸರಿಯಾದ ರೀತಿಯಲ್ಲಿ ಮಳೆ ಬರ್ತಾ ಇಲ್ಲ, ಬೆಳೆಗೆ ಬರ್ತಾ ಇಲ್ಲ, ರೈತರಿಗೆ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ. ಲೋ ನನ್ನ ಮಕ್ಕಳ, ನೀವೆಲ್ಲ ರೈತರು ಅನ್ನ ಬೆಳೆದ್ರು ಕಂಡ್ರೆ ನೀವೆಲ್ಲ ಅನ್ನ ತಿನ್ನೋದು ಹೊಟ್ಟೆಗೆ, ಇಲ್ಲಂದ್ರೆ ಸಗಣಿ ತಿನ್ನೋಕೆ ಸಗಣಿ ಸಿಗಲ್ಲ ಕಂಡ್ರೆ ನಿಮಗೆ. ಒಳ್ಳೆ ಸುದ್ದಿ ತೋರಿಸ್ರೋ, ಒಳ್ಳೆ ಸುದ್ದಿ ತೋರಿಸ್ರೋ, ನಿಮ್ಮನ್ನ ನೋಡಿ ಜನ ಬದಲಾವಣೆ ಆಗಕ್ಕೆ ಅನ್ಮಾಡ್ರೋ. ನೀವೆಲ್ಲ ಇವತ್ತು ದರ್ಶನ್ ಅವರು ಆರೋಪಿ ಆರೋಪಿ ಅಂತಂದು ಹೇಳ್ಕೊಂಬಂದ್ರಿ 3 ತಿಂಗಳಿಂದ. ಆ ಆರೋಪಿ ಹೆಸ್ರು ಹೇಳ್ಕೊಂಡು ನೀವು ಅನ್ನ ತಿಂದ್ರಲ್ಲ 3 ತಿಂಗಳು, ನಾಚಿಗಿಲ್ವೇನ್ರೋ? ಆ ನಿಯತ್ತಿಗೆ ಬೆಲೆವೇನರೋ? ಅದೇನೋ ಬೆಟ್ಟು ಹಿಡ್ಕೊಂಡು ಕೆಳಗಡೆ ತೋರಿಸ್ತಾ ಇದ್ರು, ಬೆಟ್ಟು ಹಿಡ್ಕೊಂಡು ಕೆಳಗಡೆ ಹಿಂಗೆ ಕೆಳಗಡೆ ಭೂಮಿ ತೋರಿಸ್ಕೊಂಡು ಹೋಗ್ತಾ ಇದ್ರು. ಅದನ್ನ ನಮಗೆ ತೋರಿಸಿದ್ರು, ನಮಗೆ ತೋರಿಸಿದ್ರು. ಅಯ್ಯೋ ಕೆಪ್ರ ನನ್ನ ಮಕ್ಳ, ನಿಮಗೆ ಹೆಂಗ ತೋರಿಸಿದ್ರು ಅವರು? ನೀವೇನೆಲ್ಲ ಗೆಣಸ್ಕೊಳಕ್ ಹೋಗಿದ್ರ ಜೈಲ್ ಕಾಂಪೌಂಡ್ ಹತ್ರ? ಅಲ್ಲೇ ನೆಕ್ಕಕ್ಕೆ ಹೋಗಿದ್ರ ಜೈಲ್ ಹತ್ರ? ಏನ್ರ ಕೆಲಸ ನಿಮ್ದು ಅಲ್ಲಿ ಜೈಲ್ ಹತ್ರ? ಜೈಲ್ ಹತ್ರ ಏನ್ರ ನಿಮ್ಮ ಕೆಲಸ? ಅಲ್ಲಿ ಯಾಕೆ ಎಷ್ಟು ಜನ ಕೊಲೆ ಮಾಡಿ ಜೈಲಲ್ಲಿ ಇವತ್ತು ಅವ್ರನ್ನೆಲ್ಲ ತೋರಿಸಿ ನೋಡೋಣ. 8-8 ಜನ, 9 ಜನ ಕೊಲೆ ಮಾಡಿ ಜೈಲಲ್ಲಿ ಅವ್ರೆ, ಅವ್ರ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಏ ದರ್ಶನ್ ಅವ್ರು ಒಬ್ಬರೇ ಕೊಲೆ ಮಾಡಿದಾರ, ಮಾಡಿಸಿದಾರ, ಮಾಡಿದಾರ, ನೋಡಿದಾರ ನೀವು? ಯಾರು ನೋಡಿಲ್ಲ. ಎಲ್ಲ ಬರೇ ಕ್ವಶನ್ ಮಾರ್ಕ್ ಕ್ವಶನ್ ಮಾರ್ಕ್ ಇಷ್ಟು ತೋರಿಸ್ತಿದ್ರಲ್ಲ. ಆರೋಪಿ ಅಂತ ನೀವು ಹೇಳ್ತಾ ಇದ್ದೀರಾ, ಆ ಆರೋಪಿ ಹೆಸ್ರು ಹೇಳ್ಕೊಂಡು ನನ್ನ ತಿಂತಿರಲ್ಲ, ನಾಚಿಕಲ್ವೇನ್ರ ನಿಮಗೆಲ್ಲ? ನಿಮಗೆಲ್ಲ ಕರುಣೆ ಇಲ್ವೇನ್ರ? ಸ್ವಲ್ಪನಾದ್ರು ಒಂದು ಸ್ವಲ್ಪನಾದ್ರು ನಿಯತ್ತು ಅನ್ನೋದಿಲ್ವೇನ್ರ ನಿಮಗೆಲ್ಲ? ಲೇ, ನಿಮಗೆಲ್ಲ ನಿಯತ್ತು ಅನ್ನೋದಿಲ್ವ ನಿಮಗೆಲ್ಲ? ಏನು ಮಾಡ್ತೀರಾ ನೀವು? ಏನು ಮಾಡೋದು? ಬಿಟ್ಟಿ ದುಡ್ಡು, ಬಿಟ್ಟಿ ದುಡ್ಡು, ಹಂಗಾಮಿ ದುಡ್ಡು, ಹಂಗಾಮಿ ಕಾರುಗಳು, ಏನು ನೀವೆಲ್ಲ ಏನು ಭಯಂಕರ, ಏನು ನೀವೆಲ್ಲ ಆಕಾಶದಲ್ಲಿ ತೇಲಾಡ್ತೀರ ನನ್ನ ಮಕ್ಕಳು ನೀವೆಲ್ಲ. ನಾಳೆ ಮಣ್ಣಾಗ ಮಣ್ಣು ಭೂಮಿಲ ಕಂಡು ಹೋಗ್ಬೇಕು, ಇಲ್ಲ ಸುಟ್ಟು ಬಿಸಾಕ್ತಾರೆ, ಗೊತ್ತಾಯ್ತಾ? ಸತ್ತೋಗಿದ್ದ ದಿನ 2 ದಿನ 3 ದಿನ ಇರ್ತೀವಿ ನಾವು. ಯಾವಾಗ ಸತ್ತೋಯ್ತೀವೋ ಗೊತ್ತಿಲ್ಲ, ಯಾವಾಗ ಯಾವನ್ ಸಾಯ್ತಾನೆ ಅನ್ನೋದು ಗೊತ್ತಿಲ್ಲ. ಇರೋದು 3 ದಿವಸ. ಜನಗಳು ಒಳ್ಳೆ ಮಾಹಿತಿ ಕೊಡಬೇಕು, ಜನಗಳಿಗೆ ಒಳ್ಳೆ ಸುದ್ದಿ ಕೊಡಬೇಕು, ಜನಗಳು ಬದಲಾವಣೆ ಆಗ್ಬೇಕು ನಿಮ್ಮನ್ನ ನೋಡಿ, ಆ ಥರ ಸುದ್ದಿ ಕೊಡಬೇಕು. ಜನಗಳು ನಿಮ್ಮನ್ನ ನೋಡಿ ಕಿತ್ತಾಡೋದಲ್ಲ, ಊರು ಊರೇ ಬೆಂಕಿ ಇಡೋ ಕೆಲಸ ಅಲ್ಲ ನೀವು ಮಾಡ್ತಾ ಇರೋದು. ಮಾಧ್ಯಮದವರು ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದ್ರಿ, ಸಗಣಿ ತಿನ್ನೋ ಕೆಲಸ ಮಾಡ್ತಾ ಇದ್ರಿ, ಹಲ್ಕಟ್ಗಿರಿ ಕೆಲಸ ಮಾಡ್ತಾ ಇದ್ರಿ. ಇದು ನಿಲ್ಲಿಸಿ ಫಸ್ಟು. ಹಿಂದೂ ಮುಸ್ಲಿಮು ಎಲ್ಲ ಬೆಂಕಿ ಇಡೋದು ನೀವೇ ಕಂಡ್ರು. ಎಲ್ಲೋ ಕಡೆ ಎಲ್ಲೋ ಅದ್ಭುತವಾಗಿ ಚೆನ್ನಾಗಿದ್ದಾರೆ, ಅದನ್ನ ಹಾಳು ಮಾಡ್ತಾ ಇದಾರೆ ನೀವು. ಮಾಡಲಿ, ಈ ತಪ್ಪು ಮಾಡಿದವ್ರನ್ನ ತಿಕ್ಕದ ಮೇಲೆ ಒದ್ದು ಅವನ ಈ ಜೈಲಿಗೆ ಹಾಕ್ಲಿ, ಯಾರು ಬೇಡ ಅಂದ್ರು. ಯಾವನೇ ತಪ್ಪು ಮಾಡಲಿ, ನಾನೇ ತಪ್ಪು ಮಾಡಲಿ, ಯಾವನೇ ತಪ್ಪು ಮಾಡಲಿ, ಅದು ಬಿಟ್ಬಿಟ್ಟು ಈಗ ನೀವೇ ಹೇಳ್ತೀರಾ ಆರೋಪಿಯಾಗಿ ಜೈಲಲ್ಲಿದ್ದಾರೆ, ಮುಯ್ತು, ಕಾನೂನು ನೋಡ್ಕೊಳ್ಳುತ್ತೆ. ನೀವು ಯಾವ ಪುಟ್ಗೋಸ್ಗಳು ನೋಡ್ಕೊಳ್ಳೋಕ್ಕೆ ಕಾನೂನಿಲ್ವಾ, ಜಡ್ಜ್ ಇಲ್ವಾ? ಕಾನೂನಿಗೆ ಗೌರವ ಕೊಡಬೇಕು. ನೀವೆಲ್ಲಿ ಪುಟ್ಗೋಸಿಗೆ ಗೌರವ ಕೊಡ್ತಾ ಇದ್ದೀರಾ? ನೀವು ಯಾಕೆ ಗೌರವ ಕೊಡ್ತಾ ಇದ್ದೀರಾ? ದಿನಾ ಬೆಳಗ್ಗೆ ಎದ್ರೆ ದರ್ಶನ್ನು ದರ್ಶನ್ನು ದರ್ಶನ್ನು, ಸಾಕು ಬಿಡ್ರೋ, ಸಾಕು ಬಿಡಿ, ಸಾಕು. ಹಂಗೆ ಹೇಳಿ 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 ವಜೆ ಹೊಡ್ಕೊಂಡು ಸತ್ತೋಗ್ಬಿಟ್ಟಿರ ನೀವೇ ತೆಗೆ. ಹಾಂ, ಹೋಗ್ಬಿಡ್ತೀರ ಬಿಡು, ನೀವು ಭಾಳ ದಿನ ಇರಲ್ಲ. ಇವತ್ತು ದರ್ಶನ್ ಏನು ಮಾಡಿದ್ರು ಗೊತ್ತಾ ನೀವು? ಕಿಂಗು, ಕರ್ನಾಟಕದ ಕಿಂಗ್ ಮೇಕರ್ ಮಾಡ್ತಾ ಇದ್ದೀರಾ ನೀವು, ಕರ್ನಾಟಕದ ಹೀರೋ ಮಾಡ್ತಾ ಇದ್ದೀರಾ ನೀವು, ಗೊತ್ತಾಯ್ತಾ? 18 ಜನ ತಪ್ಪು ಮಾಡಿದ್ದಾರೆ, ಒಬ್ಬರಲ್ಲ. ನೀವು ಒಬ್ರು ಮಾತ್ರ ತೋರಿಸ್ತಾ ಇದ್ದೀರಾ. 18 ಜನನು ಯಾಕೆ ತೋರಿಸ್ತಾ ಇಲ್ಲ? ಏನು ದರ್ಶನ್ ಒಬ್ರೇನಾ? ಅವ್ರ ಜೊತೆಗಿನ 17 ಜನ ಏನು ಗಣಸ್ಕೊಳಕ್ ಹೋಗೋರ? ಅವ್ರ ಬಗ್ಗೆ ಯಾಕೆ ತೋರಿಸ್ತಾ ಇಲ್ಲ ನೀವು? ಬರೀ ದರ್ಶನ್ ಒಬ್ರೇನೆ, ದರ್ಶನ್ ಒಬ್ರೇನೆ. ಅದನ್ನ ಹೆಂಗ್ ಮಾಡ್ಬೋದಿತ್ತು ಅಂತ ನೀವು ಯಾವನ್ನೂ ಹೇಳ್ತಾ ಇಲ್ಲ. ಬರೀ ಅವ್ರು ಇವಾಗ ಕಾನೂನು ಪ್ರಕಾರ ಹೋರಾಟ ಮಾಡ್ಕೊಂಡು ಅವ್ರು ಜಯಲಕ್ಷ್ಮಿ ಮೇಡಮ್ ಪಾಪ ಅದ್ಭುತವಾಗಿ ಅವ್ರ ಗಂಡನ ಬಿಡಿಸ್ಕೊಂಡ್ಬಿಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನೀವು ಅದಕ್ಕೂ ಕಲ್ಲು ಹಾಕ್ತಾ ಇದ್ದೀರಾ. ಆಮೇಲೆ ನಾನು ಒಂದು ಮಾತು ಹೇಳಿದೆ, ನೀವು ಎಷ್ಟೇ ಬಾಯಿ ಬಡ್ಕೊಳ್ಳಿ, ದರ್ಶನ್ ಅಭಿಮಾನಿಗಳಿಗೆ ಸೈಲೆಂಟ್ ಆಗಿರಿ, ಅವರೇ ಆತ್ಮಹತ್ಯೆ ಮಾಡ್ಕೊಂತಾರಂತ ಹೇಳಿದ್ದೆ ನಾನು. ಇದು ಸತ್ಯ, ಯಾರು ಕೂಡ ತಪ್ಪು ತಿಳ್ಕೊಬೇಡಿ. ಮತ್ತೆ ತಪ್ಪು ತಿಳ್ಕೊಂಡ್ರೆ ಪರವಾಗಿಲ್ಲ. ದರ್ಶನ್ ಅಭಿಮಾನಿಗಳು ಈಗಲೂ ಹೇಳ್ತೀನಿ, ಇದೇ ಥರ ಮೌನವಾಗಿದ್ದರೆ ಮಾತ್ರ ನಮಗೆ ನ್ಯಾಯ ಕೊಡ್ತಾನೆ. ಶಾಂತಿ ಇರಬೇಕು, ತಾಳ್ಮೆ ಇರಬೇಕು ಮನುಷ್ಯರಿಗೆ. ತಾಳ್ಮೆ ಇದ್ರೂ ಮಾತ್ರ ಇವತ್ತು ಮನುಷ್ಯ ಒಂದು 4 ದಿನ ಎಕ್ಸ್ಟ್ರಾ ಬದುಕ್ತಾನೆ. ಇಲ್ಲ ಅಂದ್ರೆ ನೋಡ್ತಾ ಇದ್ರಲ್ಲ. ಅದಕ್ಕೆ ದಯವಿಟ್ಟು ಇನ್ನೂ 100 ಸತಿ ಹೇಳ್ತೀನಿ, ದರ್ಶನ್ ಅಭಿಮಾನಿಗಳಿಗೆ ದಯವಿಟ್ಟು ತಾಳ್ಮೆಯಿಂದಿರಿ, ಸೌಹಾರ್ದತೆ ಕಾಪಾಡಿ, ಇನ್ನೂ ಒಳ್ಳೇದಾಗುತ್ತೆ ಮುಂದೆ. ಏನು ಯಾರು ಮಾಡಬಾರ್ದು ಏನು ಮಾಡೋಗಿಲ್ಲ. ಕರ್ನಾಟಕದಲ್ಲಿ ಏನು ಅದು ಒಂದೇ ರೇಣುಕಾಸ್ವಾಮಿ ಒಬ್ಬನೆಲ್ಲ ಸುತ್ತಾಗಿರೋದು, ಬೇಕಾದಷ್ಟು ಜನ ಕೊಲೆ ಆಗಿದ್ದಾವೆ. 8-8 ಜನ 10-10 ಜನ ಕೊಲೆ ಮಾಡಿರೋ ಇವತ್ತು ಜೈಲಲ್ಲಿ ಅವ್ರೆ. ಅವ್ರ ಬಗ್ಗೆ ಇವ್ರ ಜ್ಞಾನನೆಲ್ಲ ತೋರಿಸ್ತಾ ಇಲ್ಲ. ದರ್ಶನ ಮಾತ್ರ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಮಳೆ ಬೆಳೆ ಬರ್ತಾ ಇಲ್ಲ, ಅದ್ರ ಬಗ್ಗೆ ಚಿಂತೆ ಇಲ್ಲ ಇವ್ರಿಗೆ. ಯಾಕಂದ್ರೆ ಪುಕ್ಸಟ್ಟೆ ಬಿಟ್ಟು TRP ಬರುತ್ತಲ್ಲ, ಅದು ಬಂದು ಆರಾಮಾಗಿ ಎಂಟ್ರು ಮಕ್ಕಳು ಅವ್ರ ಜೊತೆಗೆ ಮೋಜು ಮಸ್ತು ಮಾಡ್ಕೊಂಡು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕಾರಲ್ಲಿ ತಿರುಗಾಡ್ಕೊಂಡು ಸೋಕಿ ಮಾಡ್ಕೊಂಡು ಇಂಥ ತಿರ್ಕೆ ಜೀವನ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಂಥವ್ರಿಂದ ದೂರ ಇರಿ, ಮಾಧ್ಯಮಗಳನ್ನು ನೋಡೋಕ್ಕೆ ಹೋಗಬೇಡಿ. ಇವತ್ತು ಮಾಧ್ಯಮದಾಗಿಂತ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ಗಳು ಮತ್ತು ಸೋಷಿಯಲ್ ಮೀಡಿಯಾ ಭಾಳ ಅದ್ಭುತವಾಗಿ ಫಾಸ್ಟ್ ಇದೆ. ಇವರು ಮಾಧ್ಯಮದವ್ರು ಕಾರ್ ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಮಾತ್ರ ಹೋಗ್ತಾರೆ. ನಾವು ಹಂಗಲ್ಲ, ನಡ್ಕೊಂಡು ಹೋಗ್ತೀವಿ. ಅಂಥ ಜಾಗಕ್ಕೆಲ್ಲ ಕೆಲವು ಜಾಗಕ್ಕೆಲ್ಲ ಹೋಗಿ ತೋರಿಸ್ತೀವಿ. ಬೇಕಾದಷ್ಟು ಸುದ್ದಿಗಳಿವೆ, ತೋರಿಸ್ರೋ ತೋರಿಸ್ರಿ ಸಾಕು. 4 ತಿಂಗಳಾಯ್ತಲ್ರೋ ಇನ್ನೂ ದರ್ಶನ ಹೆಸರು ಹೇಳ್ಕೊಂಡು ಊಟ ಮಾಡ್ತಾ ಇದ್ರಲ್ಲೋ. ಎಷ್ಟು ದಿನ ಅಂತ ಬಿಟ್ಟು ಊಟ ಮಾಡ್ತೀರಾ ನೀವು? ದಾನ ಸೂರ್ಣ ಕರುಣ ಅಂದರೆ ದರ್ಶನ್ ಒಬ್ಬರೇ. ಇಡೀ ದರ್ಶನ್ ಇವತ್ತು ಅತಿ ಹೆಚ್ಚು ಇದುವರೆಗೂ TV channel open ಮಾಡಿದಾಗ್ಲಿಂದ ಇದುವರೆಗೂ ಅದ್ಭುತವಾದ TRP ಕೊಟ್ಟಿರೋದು ದರ್ಶನ್ ಅವರು ಮಾತ್ರ. ಇವತ್ತು ನೀವು ಸಾಯೋವರೆಗೂ ಕೂಡ ದರ್ಶನ್ ಅವ್ರ ಹೆಸರು ನೀವು ಮರೆಯಂಗಿಲ್ಲ. ದರ್ಶನ್ ಅವ್ರ ಫೋಟೋ ಇಟ್ಕೊಂಡು ನೀವು ಪೂಜೆ ಮಾಡಬೇಕಾಗಿದೆ ನೀವು. ಅಂಥ ಕೆಲಸ ಇವತ್ತು ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು ನೀವು ಬದುಕ್ತಾ ಇದ್ದೀರಾ, ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು ಜೀವನ ಮಾಡ್ತಾ ಇದ್ದೀರಾ. ಮಾಡ್ಕೊಳ್ಳಿ, ನಾವು ನಮಗೆ ಕೆಲಸ ಇದೆ. ಆದರೆ ಒಂದು 5 ನಿಮಿಷ ಬಿಡು ಸಿಕ್ಕಾಗಿ ಹಿಂಗೆ ನಿಮ್ಮಂಥವ್ರಿಗೆ ಮಕ್ ಮಕ್ ಉಗಿತಾ ಇರ್ತೀವಿ. ಯಾರು ಕೇಳಿದ್ರು ಕೇಳಿಸ್ಕೊಳ್ಳಲ್ಲ. ಯಾಕಂದರೆ ನೀವು ತಪ್ಪು ಮಾಡಿದರೆ ನಿಮಗೆ ಬೈಗ್ಲೇಬೇಕು, ನಿಮ್ಮ ಮಕ್ ಉಗಿಲೇಬೇಕು. ಇಲ್ಲಾಂದ್ರೆ ನೀವು ಚಿಗುರ್ಕೊಂಬಿಡ್ತೀರಪ್ಪ ನೀವೆಲ್ಲ. ನಾವೇನಾರ ಬರಲಿಲ್ಲ ಅಂದ್ರೆ ಚಿಗುರ್ಕೊಂಬಿಡ್ತೀರ ನೀವೆಲ್ಲ. ಅದಕ್ಕೆ ನಿಮ್ಮಂಥವ್ರಿಗೆ ಪಾಠ ಕಲಿಸ್ಬೇಕಂತಾನೆ ಇವತ್ತು ಸಾಮಾಜಿಕ ಜಾಲತಾಣ ಇದೆ, ಸಣ್ಣ ಸಣ್ಣ ಯೂಟ್ಯೂಬ್ ಚಾನಲ್ಗಳು ಕೂಡ ಇದ್ದಾವೆ. ಏನು ತಲೆ ಕೆಡಿಸ್ಕೊಳ್ಳಿಲ್ಲ, ನಾವು ಮಕ್ಕುಗಿತೀವಿ ನಿಮಗೆ. ಎಲ್ಲರಿಗೂ ಒಳ್ಳೇದಾಗಲಿ, ಬದಲಾವಣೆ ಆಗಿ ಸೈಲೆಂಟ್ ಆಗಿರಿ, ತಾಳ್ಮೆಯಿಂದ ಇರಿ, ಒಳ್ಳೇದಾಗುತ್ತೆ.
ದರ್ಶನ್ ಅವರು ಆದಷ್ಟು ಬೇಗ ಬಂದೇ ಬರ್ತಾರೆ, ಏನು ಅಲ್ಲೇ ಇರೋದಿಲ್ಲ. ಎಂತೆಂಥವ್ರಿಗೋ ಬೇಲ್ ಸಿಗುತ್ತವೆ. ಇದು ಯಾ ಕೆಲಸ ಆತ ಆತ ಗೊತ್ತಾಯ್ತಾ? ಸಿಗುತ್ತೆ, ಕಾನೂನು ಆ ಥರ ಇದೆ ನಮ್ಮ ದೇಶದಲ್ಲಿ. ಒಳ್ಳೆಯದಾಗಲಿ, ಬದಲಾವಣೆ ಆಗಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.